ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಪ್ರಿಪರೇಟರಿ ಮತ್ತು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಇತಿಹಾಸ ವಿಷಯದಿಂದ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವು. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೀವೇನಾದರೂ ಔಟ್ ಆಫ್ ಔಟ್ ತೊಗೊಳ್ಬೇಕು ಅಂದರೆ ಈ ಒಂದು ವಿಡಿಯೋ ಮೂರು ಟೋಟಲ್ ಭಾಗ 1, ಭಾಗ 2, ಭಾಗ 3 ಮೂರು ವಿಡಿಯೋಸ್ಗಳನ್ನು ಬಿಟ್ಟಿದ್ದೇನೆ. ಈ ಮೂರು ವಿಡಿಯೋಸ್ಗಳನ್ನು ನೀವು ಕರೆಕ್ಟಾಗಿ ನೋಡಿಕೊಂಡ್ರೆ ಸಾಕು, ನೀವು ಗ್ಯಾರಂಟಿ ಏಟಿಗೆ ಏಟಿ. ದ್ವಿತೀಯ PUC ಇದು ಅಂಕದ ಪ್ರಮುಖವಾದ ಪ್ರಶ್ನೆಗಳು. ಪ್ರಾಚೀನ ಭಾರತದ ಇತಿಹಾಸ 4.1ರಿಂದ 4.9ರವರೆಗೆ ಮಹಾವೀರರ ಜೀವನ ಮತ್ತು ಬೋಧನೆಯನ್ನು ಕುರಿತು ಚರ್ಚಿಸಿ. ಯಾಕಂದರೆ ಇದು 5 ಅಂಕದ ಪ್ರಶ್ನೆಗಳು, ವಿತ್ ಆನ್ಸರ್ಸ್ ಕೂಡ ಭಾಗ 1ನಲ್ಲಿ ಬಿಟ್ಟಿದ್ದೇನೆ. ಗಾಂಧಾರ ಕಲಾಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. ಚೋಳರ ಗ್ರಾಮ ಆಡಳಿತವನ್ನು ವಿವರಿಸಿರಿ. ಹರ್ಷವರ್ಧನನ ಸಾಧನೆಗಳನ್ನು ವಿವರಿಸಿರಿ. ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. ಇದು ಭಾಳ ಇಂಪಾರ್ಟೆಂಟ್. 4.1ರಿಂದ 4.9ರವರೆಗೆ ಇದರಲ್ಲಿ ಒಂದು ಕಡ್ಡಾಯವಾಗಿ ಕೇಳ್ತಾರೆ ಈ ಪ್ರಶ್ನೆಯಲ್ಲಿ. ನೆಕ್ಸ್ಟ್ ಮಧ್ಯಕಾಲೀನ ಭಾರತ ಇತಿಹಾಸದ ಒಂದು 5 ಅಂಕದ ಪ್ರಶ್ನೆಗಳು ಅಧ್ಯಾಯ 5ರಿಂದ 5.5ವರೆಗೆ 6ರಲ್ಲಿ ಒಂದು ಪ್ರಶ್ನೆ ಕಡ್ಡಾಯ. ಈ 6 ಪ್ರಶ್ನೆಗಳಲ್ಲಿ ಒಂದು ಕಡ್ಡಾಯ ಬರುತ್ತೆ. ಅಲ್ಲಾವುದ್ದೀನ್ ಖಿಲ್ಜಿಯ ದಂಡಯಾತ್ರೆಯ ಕುರಿತು ಚರ್ಚಿಸಿ. ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಅಕ್ಬರ್ನ ಧಾರ್ಮಿಕ ಮತ್ತು ರಜಪೂತ್ ನೀತಿಯನ್ನು ವಿವರಿಸಿರಿ. ಶಿವಾಜಿಯ ದಿಗ್ವಿಜಯಗಳನ್ನು ವಿವರಿಸಿರಿ. ತಾಳಿಕೋಟೆ ಕದನದ ಕಾರಣಗಳನ್ನು ಮತ್ತು ಪರಿಣಾಮಗಳನ್ನು ಯಾವುವು ಎಂದು ವಿವರಿಸಿರಿ. ಮಹಮ್ಮದ್ ಗವಾನನ ಸಾಧನೆಗಳನ್ನು ವಿವರಿಸಿರಿ. ಈ ಇಷ್ಟರಲ್ಲಿ ಒಂದು ಫಿಕ್ಸ್ ಬರುವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ಆಧುನಿಕ ಭಾರತದ ಇತಿಹಾಸದ 5 ಅಂಕದ ಪ್ರಮುಖ ಅಧ್ಯಾಯ 7 7.1ರಿಂದ 7.7ರವರೆಗೆ 2 ಪ್ರಶ್ನೆಗಳು ಕಡ್ಡಾಯವಾಗಿದೆ. ನೋಡಿ, ಪ್ಲಾಸಿ ಕದನದ ಕಾರಣಗಳು ಮತ್ತು ಪರಿಣಾಮಗಳು ಯಾವುವು, ಇದು ಒಂದು ಓದ್ಕೊಳ್ಳಿ. ಬ್ರಿಟಿಷರೊಂದಿಗೆ ಟಿಪ್ಪುವಿನ ಹೋರಾಟವನ್ನು ಚರ್ಚಿಸಿ. ಸೋರಿಕೆ ಸಿದ್ಧಾಂತವನ್ನು ವಿವರಿಸಿರಿ. ಬ್ರಿಟಿಷರ ಆಡಳಿತವು ಭಾರತೀಯ ಶಿಕ್ಷಣದ ಮೇಲೆ ಬೀರಿದ ಪ್ರಭಾವವನ್ನು ಕುರಿತು ಬರೆಯಿರಿ. ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವವನ್ನು ಚರ್ಚಿಸಿ. ಭಾರತೀಯ ರಾಷ್ಟ್ರೀಯತೆಯ ಉದಯಕ್ಕೆ ಅಥವಾ ಬೆಳವಣಿಗೆಗೆ ಕಾರಣವಾದ ಪ್ರಮುಖ ಅಂಶಗಳು ಯಾವುವು? ಕರ್ನಾಟಕದ ಏಕೀಕರಣ ಚಳವಳಿಯನ್ನು ಸಂಕ್ಷಿಪ್ತವಾಗಿ ಚರ್ಚಿಸಿ. ಬಹಳ ಇಂಪಾರ್ಟೆಂಟ್ ಪ್ರಶ್ನೆಗಳು, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends.